Hi friends, welcome to my channel Bhagyalakshmi. ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ತನ್ವಿನ ಕರ್ಕೊಂಡು ಬರಬೇಕು, ಬುದ್ಧಿ ಹೇಳಬೇಕು ಅಂತ ಹೇಳಿ ಭಾಗ್ಯ ಸ್ಕೂಲಿಗೆ ಕಾಲೇಜಿಗೆ ಬರ್ತಾಳೆ. ಆಗ ತನ್ವಿ ತಪ್ಕೊಂಡಮ್ಮ, ನಿನ್ನ ಬಗ್ಗೆ ಎಲ್ಲ ತಪ್ಪಾಗಿ ಮಾತಾಡಿದ್ರಮ್ಮ, ನನ್ನ ಕೈಯಲ್ಲಿ ತಡೆಯೋಕ್ಕಾಗಲಿಲ್ಲ ಅಮ್ಮ ಅಂತ ಹೇಳಿ ಸಾರಿ ಕೇಳ್ತಾಳೆ. ಅದಕ್ಕೆ ಭಾಗ್ಯ ನೋಡ್ಬಿಟ್ಟ, ನಂಗಲ್ಲ ಸಾರಿ ಕೇಳಬೇಕಾಗಿದ್ದು ಅವಳಿಗೆ, ಹಾಗೆಲ್ಲ ಹೊಡೆಯೋದು ಎಲ್ಲ ತಪ್ಪು ಅಂತ ಹೇಳಿ ಬುದ್ಧಿ ಹೇಳ್ತಾಳೆ. ಇನ್ನೊಂದು ಕಡೆ ಶ್ರೇಷ್ಠ ಬಂದು ಅವರ ಹತ್ತಿರ ಮಾತಾಡ್ತಾ ಕುಸುಮ ಅವರಿಗೆಲ್ಲ, ನೋಡಿ ನನಗೆ ಈ ನಿಮ್ಮ ಮನೆ ವಸ್ತು ಏನು ಬೇಕಾಗಿಲ್ಲ ಅಂತ ಹೇಳಿ ಬಾಯಿಗೆ ಬಂದಂಗೆ ಕೆಟ್ಟದಾಗಿ ಮಾತಾಡಬೇಕಾದ್ರೆ ಕುಸುಮ ಅವರು ಕೋಪ ಬಂದು ಎರಡು ಬಾರಿಸ್ತಾರೆ. ಏನಂಟಿ ನನಗೆ ಹೊಡೆಯೋಷ್ಟು ಧೈರ್ಯನಾ ನಿಮಗೆ ಅಂತ ಹೇಳಿದ್ದಕ್ಕೆ, ಹೌದು ಕಣೆ, ಯಾಕೆ ಬಂದೆ ಇಲ್ಲಿಂದ ತೊಲಗೆ ಅಂತ ಹೇಳಿ ಚೆನ್ನಾಗಿ ಬೈತಾರೆ. ಕೊನೆಗೆ ಸರಿ ಅಂತ ಹೇಳಿ, ಈ ದರಿದ್ರನ ಇಲ್ಲಿ ಬಿಟ್ಟಿರೋದಕ್ಕೆ ಎಲ್ಲರೂ ಹೋಗಬೇಕಾದ್ರೆ ತಿಪ್ಪೆಲಿ ಬಿಸಾಕ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಹೋಗಬೇಕಾದ್ರೆ ಭಾಗ್ಯ ಹಾಗೆ ತನ್ವಿ ಬರ್ತಾ ಇರ್ತಾರೆ. ಏಯ್ ನೀನು ಯಾಕೆ ಇಲ್ಲಿದ್ಯಾ ಅಂದಿದ್ದಕ್ಕೆ, ಓಹೋ ಏನು ಬೀದಿಗೆ ಬಂದ್ಬಿಟ್ಟಿದ್ದೀರಾ, ಇಷ್ಟಾದರೂ ನಿಮ್ಮ ಅಹಂಕಾರ ಕಮ್ಮಿ ಆಗಿಲ್ವಲ್ಲ ಅಂತ ಹೇಳಿ ಶ್ರೇಷ್ಠ ಕೇಳಿದ್ದಕ್ಕೆ ಭಾಗ್ಯ, ಏನು ಮುಂಚೆ ಆಗಿದ್ದರೆ ಬಾಯಿ ಮುಚ್ಕೊಂಡಿರ್ತಾ ಇದ್ದೆ, ಆದರೆ ಈಗಲ್ಲ, ನನಗೆ ತಿರುಗಿಸಿ ಮಾತಾಡ್ತೀಯಾ ಅಂತ ಹೇಳಿ ಒಂದು ಬಿಡ್ತಾಳೆ. ಹಾಗೆ ನೋಡು ನಿಮ್ಮ ದರಿದ್ರ ವಸ್ತುನ ತೆಕ್ಕೊಂಬಂದಿದ್ದೀನಿ, ಬೇಡ ನನಗೆ ನಿಮ್ಮ ದರಿದ್ರನೆಲ್ಲ ನೀವೇ ಇಟ್ಕೊಳ್ಳಿ ಅಂದಾಗ, ಏನದು ಅಂತ ಅಂದಾಗ ಪೂಜೆ ಹೇಳ್ತಾಳೆ, ಅಕ್ಕ ಲಕ್ಷ್ಮಿ ಕೊಟ್ಟಿದ್ದನ್ನು ನೋಡಿ ಇವಳು ದರಿದ್ರ ಅಂತ ಇದ್ದಾಳೆ ಅಂದ ತಕ್ಷಣ ಇನ್ನೂ ಚೆನ್ನಾಗಿ ಜೋರಾಗಿ ಶ್ರೇಷ್ಠನ ಇವತ್ತಿನ ಸಂಚಿಕೆಯಲ್ಲಿ ತಳ್ತಾಳೆ. ತಳ್ಳಿ ಬಾಯಿಗೆ ಬಂದಂಗೆ ಬೈತಾರೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.